ಬಲಿಗೆ ಕಾದು ಕುಳಿತಿದೆ ಡೇಂಜರಸ್ ಹೈಮಾಸ್ಟ್ ವಿದ್ಯುತ್ ಕಂಬಗಳು. ಜನನಿಬಿಡ ಪ್ರದೇಶದಲ್ಲಿ ಅಪಾಯಕಾರಿ ವಿದ್ಯುತ್ ಕಂಬಗಳಿದೆ. Gadaga ಝೈಂಡಾ ಸರ್ಕಲ್ನಲ್ಲಿರುವಂತಹ ಹೈಮಾಸ್ಟ್ ವಿದ್ಯುತ್ ಕಂಬ ಕೆಳಭಾಗದಲ್ಲಿ ಹೋಟೆಲ್ ಇದೆ. ಶಾಲಾ ಮಕ್ಕಳು ಸೇರಿ ಸಾಕಷ್ಟು ಜನ ಈ ಪ್ರದೇಶದಲ್ಲಿ ಓಡಾಡ್ತಾರೆ. ಪಕ್ಕದಲ್ಲೇ ಹೋಟೆಲ್ ಕೂಡ ಇದೆ. ನಗರಸಭೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ನಿರ್ಲಕ್ಷ್ಯ ತೋರಿದ್ದಾರೆ. ನಗರಸಭೆಯ ನಿರ್ಲಕ್ಷ್ಯದ ವಿರುದ್ಧ ಇದೀಗ ಸಾರ್ವಜನಿಕರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಜೀವ ತೆಗೆಯೋ ಮುನ್ನ ಎಚ್ಚೆತ್ತುಕೊಳ್ಳಿ ಅಂತ ಆಗ್ರಹಿಸ್ತಾ ಇದ್ದಾರೆ ಸಾರ್ವಜನಿಕರು.
ಅನ್ನೋ ಸರ್ಕಲ್ ಹತ್ರ ಒಂದು ಹೈಮಾಸ್ಕ್ ನಗರಸಭೆ ಅಳವಡಿಸಿದ್ದಾರೆ. ಆ ನಗರಸಭೆ ಅಳವಡಿಸಿದಂಥ ಈ ಹೈಮಾಸ್ಕ್ ಸುಮಾರು 3 ತಿಂಗಳಿಂದ ತಂತಿ ಒಳಗೆ ನೇತಾಡಕತ್ತೈತಿ. ಆ ತಂತಿ ಯಾವಾಗ ಕಟ್ಟಾಗುತ್ತೋ ಗೊತ್ತಿಲ್ಲ. ಆ ತಂತಿ ಕಟ್ಟಾದ್ರೆ ಈ ಒಂದು ಜನ ಪೀಡಿತ ನಗರ, ಈ ಒಂದು ಪಕ್ಕದಲ್ಲಿ ಹೋಟೆಲ್ ಐತಿ, ಒಂದು ನಗರ ಪ್ರದೇಶದೊಳಗೆ ಶಾಲೆ ಮಕ್ಕಳು ಅದೇ ರೀತಿಯ ರೋಡ್ ಒಳಗೆ ಹೋಗುವಂಥ ದಾರಿ, ಅದ್ರೊಳಗೆ ಹೈಮಾಸ್ಕ್ ಕೆಳಗೆ ಬಿತ್ತಂದ್ರೆ ಕಟ್ಟಾಗಿ ಜೀವಹಾನಿ ಆಗುವಂಥ ತೊಂದರೆ ಕೂಡ ಭಾಳ ಇದೆ. ಅದ್ರ ಸಂಬಂಧಪಟ್ಟಂಗೆ ನಾವು ನಗರಸಭೆ ಒಳಗೆ ಹೋಗಿ ಹೇಳಿದ್ವಿ, ಹಿಂಗೆ ರೀ ಅಧಿಕಾರಿಗಳಿಗೆ ಆ ಸಂಬಂಧಪಟ್ಟ ಜೆಇಗಳಾಗಲಿ ಆ ಸಂಬಂಧಪಟ್ಟ ಕೇಸ್ ವರ್ಕರ್ಗಳು ಹೇಳಿದ್ರೆ ಏ ಆಯ್ತು ರೀ ಬರ್ತೀವಿ ಮಾಡಿಸ್ತೀವಿ ಅಂತ ಹೇಳಕತ್ತಾರವ್ರು ಇನ್ನೂವರೆಗೂ ಬರಾಕ್ತಾ ಇರಲಿಲ್ಲ. ಅಶೋಕ ಚಕ್ರ ಅನ್ನೋ ಸರ್ಕಲ್ ಹತ್ರ ಒಂದು ಹೈಮಾಸ್ಕ್ ನಗರಸಭೆ ಅಳವಡಿಸಿದ್ದಾರೆ. ಆ ನಗರಸಭೆ ಅಳವಡಿಸಿದಂಥ ಈ ಹೈಮಾಸ್ಕ್ ಸುಮಾರು.
ನೋಡಿ, ನೀವು ದೃಶ್ಯದಲ್ಲಿ ಗಮನಿಸಬಹುದು, Gadaga ಝೇಂಡಾ ಸರ್ಕಾರದ ಸರ್ಕಲ್ನ ದೃಶ್ಯ ಇದು. ಯಾವ ರೀತಿಯಾಗಿ ವಿದ್ಯುತ್ ಕಂಬಗಳಿದ್ದಾವೆ, ಜೊತೆಗೆ ಅಕ್ಕಪಕ್ಕದಲ್ಲಿ ಹೋಟೆಲ್ಗಳಿದ್ದಾವೆ, ಶಾಲಾ ಮಕ್ಕಳು ಕೂಡ ಬರ್ತಾರೆ, ಸಾಕಷ್ಟು ಸಂಖ್ಯೆಯಲ್ಲಿ ಜನ ಓಡಾಡುವಂತಹ ಪ್ರದೇಶ ಇದು. ಇದ್ರ ಬಗ್ಗೆ ಸಾರ್ವಜನಿಕರು ಕಂಪ್ಲೇಂಟ್ ಮಾಡಿದ್ರು ಕೂಡ ನಿರ್ಲಕ್ಷ್ಯವನ್ನ ತೋರ್ತಾ ಇದೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ.
ಇದೆ. ಅದು ಹೈಮಾಸ್ಟ್ ಬಲ್ಬ್ಗಳು ಏನು ಒಂದೇ ಸೈಡ್ ವಾಲಿದೆ, ಯಾವಾಗ ಅದು ಒಂದೇ ತಂತಿ ಎಳೆಯ ಮೇಲೆ ನಿಂತಿದೆ ಅಂತ ಹೇಳ್ತಾ ಇದ್ದಾರೆ. ಯಾವಾಗ ಅದು ಕಟ್ಟಾಗಿ ಬೀಳ್ತದೋ ಗೊತ್ತಿಲ್ಲ. ಯಾಕೆಂದರೆ ಅದರ ಕೆಳಗಡೆನೇ ಒಂದು ಚಿಕ್ಕದಾದಂಥ ಹೋಟೆಲ್ ಇದೆ. ಅಲ್ಲಿ ಪ್ರತಿನಿತ್ಯ ಕೂಡ ಹತ್ತಾರು ಜನರು ಅಲ್ಲಿ ಗ್ರಾಹಕರು ಬರ್ತಾರೆ. ಅಲ್ಲಿ ಕೆಳಗಡೆ ನಿಂತು ಟಿಫಿನ್ ಮಾಡ್ತಾರೆ, ಟೀ ಕುಡಿತಾರೆ. ಜೊತೆಗೆ ಅದು ಅಲ್ಲದೆ ಇದು ಪ್ರಮುಖ ರಸ್ತೆ, ಯಾಕೆಂದರೆ ರೈಲ್ವೆ ಸ್ಟೇಷನ್ಗೆ ಹೋಗುವಂಥ ರಸ್ತೆ. ಸಾಕಷ್ಟು ಪ್ರಯಾಣಿಕರು ಕೂಡ ಇದೇ ರಸ್ತೆಯಲ್ಲಿ ಅಡ್ಡಾಡ್ತಾರೆ. ಜೊತೆಗೆ ಶಾಲಾ ಮಕ್ಕಳು ಕೂಡ ಇದೇ ರಸ್ತೆಯಲ್ಲಿ ಹೋಗ್ತಾ ಇದ್ದಾರೆ. ಆದರೆ ಈ ಒಂದು ವಿದ್ಯುತ್ ಕಂಬಿದೇನೆ ಸಾಕಷ್ಟು ಅಪಾಯಕಾರಿ ಇದೆ. ಯಾವುದೇ ಕ್ಷಣದಲ್ಲಿ ಅದು ಕಟ್ಟಾಗಿ ಕೆಳಗೆ ಬೀಳುವಂಥ ಹಂತಕ್ಕೆ ತಲುಪಿದೆ. ಈ ಬಗ್ಗೆ ಇಲ್ಲಿನ ಸಾರ್ವಜನಿಕರು ಕೂಡ ಸಾಕಷ್ಟು ಬಾರಿ ನಗರಸಭೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಆದರೆ ಅಧಿಕಾರಿಗಳು ಮಾತ್ರ ಏನಾದರೂ ನಮಗೇನು ಅನ್ನೋ ನಿರ್ಲಕ್ಷ್ಯತನ ತೋರಿದ್ದಾರೆ. ಹೀಗಾಗಿಯೇ ಈಗ ಜನರು ಕೂಡ ಈಗ TV9ಗೆ ಒಂದು ಮಾಹಿತಿ ನೀಡಿದ್ದಾರೆ. TV9 ಬಂದು ನೋಡಿದ್ರು ಕೂಡ ಅಲ್ಲಿ ಅದೊಂದು ಸಾಕಷ್ಟು ಅಪಾಯಕಾರಿ ಅಂತ ಕಾಣುತ್ತೆ. ಯಾಕಂದರೆ ಯಾವುದೇ ಕ್ಷಣದಲ್ಲಿ ಒಂದೊಂದು ತಂತಿ ಕಟ್ಟಾಗಿರೆ ಸರ್ರಂತೆ ಕೆಳಗಡೆ ಬಂದು ಬಿದ್ದರೆ ಅಲ್ಲಿ ನಿಂತವ್ರಿಗೆ ಏನಾದರೂ ಅಪಾಯ ಆಗುವಂಥ ಸಾಧ್ಯತೆಗಳಿದ್ದಾವೆ. ಹೀಗಾಗಿ ಅಪಾಯ ಆಗುವ ಮುನ್ನವೇ ಇದೊಂದು ಇದಕ್ಕೆ ಮುಕ್ತಿ ಕಾಣಿಸ್ಬೇಕು, ರಿಪೇರಿ ಮಾಡಬೇಕು, ಇಲ್ಲ ಅದು ತೆಗೆದು ಹಾಕಿ ಅಂತ ಅನ್ನೋ ಒತ್ತಾಯ ಇಲ್ಲಿನ ಜನರು ಮಾಡ್ತಾಯಿದ್ದಾರೆ. ಇನ್ನಾದರೂ ನಗರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅದು ರಿಪೇರಿ ಮಾಡಬೇಕು.
ನೋಡಿ, ಮಕ್ಕಳೆಲ್ಲ ಓಡಾಡುವಂತ ಪ್ರದೇಶದಲ್ಲಿ ಈ ರೀತಿ ಇದ್ರೆ ಹೇಗೆ? ಏನಾದ್ರೂ ಅವಘಡಗಳಾದ್ಮೇಲೆ ಎಚ್ಚೆತ್ತುಕೊಳ್ಳೋ ಬದಲು ಈಗಲೇ ಎಚ್ಚೆತ್ತುಕೊಳ್ಳಿ, ಇದಕ್ಕೆ ಬೇಕಿರುವಂತ ವ್ಯವಸ್ಥೆಯನ್ನ ಮಾಡಿ ಅಂತ ಹೇಳಿ ಅಲ್ಲಿರುವಂತ ಸ್ಥಳೀಯರು ಆಗ್ರಹಿಸ್ತಾ ಇದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸೋ ಹಾಗೆ ಅಲ್ಲೇ ಒಂದು ಹೋಟೆಲ್ ಇದೆ, ಅಂಗಡಿಗಳಿದೆ, ಜನ ಬರ್ತಾರೆ, ಆಹಾರ ಸೇವಿಸ್ತಾರೆ, ಸರ್ಕಲ್ ಇದೆ, ಅತಿ ಹೆಚ್ಚು ಜನ ಸಂಚಾರ ಮಾಡುವಂತ ಪ್ರದೇಶ. ಇಂಥದ್ರಲ್ಲಿ ಹೈಮಾಸ್ಟ್ ಕಂಬಗಳನ್ನ ನಾವು ಗಮನಿಸಬಹುದಾಗಿದೆ.